Hi friends, welcome back to Kannada GK weekly YouTube channel. Karnataka ಭೂಗೋಳಶಾಸ್ತ್ರದ ಒಂದು ಅಂಕದ ಪ್ರಶ್ನೆಯ ಸರಣಿಯ ನಾಲ್ಕನೆಯ ವಿಡಿಯೋ ಇದು. ಮೊದಲ ಮೂರು ವಿಡಿಯೋಗಳನ್ನು ನೋಡಿಲ್ಲ ಅಂದರೆ ಈ ಕೆಳಗೆ ಡಿಸ್ಕ್ರಿಪ್ಷನ್ನಲ್ಲಿ ಆ ಮೂರು ವಿಡಿಯೋಗಳ ಲಿಂಕನ್ನು ಕೊಟ್ಟಿದ್ದೀನಿ, ಆ ವಿಡಿಯೋಗಳನ್ನು ನೋಡಿ. ಮತ್ತು ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ ಹಾಗೂ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ನೋಟಿಫಿಕೇಷನ್ಗಾಗಿ ಪಕ್ಕದಲ್ಲಿರೋ ಬೆಲ್ ಬಟನ್ನ ಒತ್ತಿ. ಈ ವಿಡಿಯೋದಲ್ಲಿ ಅಧ್ಯಾಯ 7 ಮತ್ತು 8ರ ಮೇಲಿನ ಮುಖ್ಯವಾದ ಪ್ರಶ್ನೋತ್ತರಗಳನ್ನು ನೋಡೋಣ. ಬನ್ನಿ ಸ್ನೇಹಿತರೆ, ಈ ವಿಡಿಯೋನ ನೋಡ್ಕೊಂಬರೋಣ.
ಅಧ್ಯಾಯ 7 ಸಾರಿಗೆ. ಪ್ರಶ್ನೆ 1, ಪ್ರತಿಯೊಂದು ಹಳ್ಳಿ ಪಟ್ಟಣಗಳನ್ನು ರಸ್ತೆ ಸಾರಿಗೆಯು ಸಂಪರ್ಕಿಸುತ್ತದೆ. ಪ್ರಶ್ನೆ 2, ಕರ್ನಾಟಕದಲ್ಲಿ ಒಟ್ಟು 14 ರಾಷ್ಟ್ರೀಯ ಹೆದ್ದಾರಿಗಳು ಹಾದು ಹೋಗುತ್ತವೆ. ಪ್ರಶ್ನೆ 3, ಬೆಂಗಳೂರಿನಲ್ಲಿರುವ ನಗರ ರೈಲನ್ನು ಮೆಟ್ರೋ ರೈಲು ಎನ್ನುವರು. ಪ್ರಶ್ನೆ 4, ಕರ್ನಾಟಕದ ಹೆಬ್ಬಾಗಿಲು ಎಂದು ನವಮಂಗಳೂರು ಬಂದರನ್ನು ಕರೆಯಲಾಗುತ್ತೆ. ಪ್ರಶ್ನೆ 5, ಕರ್ನಾಟಕದ ಕರಾವಳಿಯ ರೈಲು ಮಾರ್ಗವನ್ನು ಕೊಂಕಣ ರೈಲು ಮಾರ್ಗ ಎನ್ನುವರು. ಪ್ರಶ್ನೆ 6, ಸ್ಥಳದಿಂದ ಸ್ಥಳಕ್ಕೆ ಸರಕುಗಳು ಹಾಗೂ ಪ್ರಯಾಣಿಕರನ್ನು ಸಾಗಿಸುವ ಮಾಧ್ಯಮವೇ ಸಾರಿಗೆ. ಪ್ರಶ್ನೆ 6, ಸ್ಥಳದಿಂದ ಸ್ಥಳಕ್ಕೆ ಸರಕುಗಳು ಹಾಗೂ ಪ್ರಯಾಣಿಕರನ್ನು ಸಾಗಿಸುವ ಮಾಧ್ಯಮವೇ ಸಾರಿಗೆ. ಪ್ರಶ್ನೆ 7, ಕ್ರಿಸ್ತಶಕ 1961ರಲ್ಲಿ ಇದ್ದ ಒಟ್ಟು ರಸ್ತೆ ಸಾರಿಗೆಯ ಉದ್ದ 43,182 ಕಿಲೋಮೀಟರ್. ಪ್ರಶ್ನೆ 8, ಪ್ರಸ್ತುತ ರಾಜ್ಯದಲ್ಲಿರುವ ಒಟ್ಟು ರಸ್ತೆಯ ಸಾರಿಗೆಯ ಉದ್ದ 2,31,062 ಕಿಲೋಮೀಟರ್. ಪ್ರಶ್ನೆ 9, ಪ್ರಸ್ತುತ ರಾಜ್ಯದಲ್ಲಿರುವ ಪಕ್ಕಾ ಮತ್ತು ಕಚ್ಚಾ ರಸ್ತೆಗಳ ಪ್ರಮಾಣ 35.70% ಪಕ್ಕಾ ರಸ್ತೆಗಳು ಮತ್ತು 64.30% ಕಚ್ಚಾ ರಸ್ತೆಗಳು. ಪ್ರಶ್ನೆ 10, ಕರ್ನಾಟಕದ ರಸ್ತೆಗಳನ್ನು 4 ವಿಧಗಳಾಗಿ ವಿಂಗಡಿಸಲಾಗಿದೆ. ಪ್ರಶ್ನೆ 11, ರಾಷ್ಟ್ರೀಯ ಹೆದ್ದಾರಿಗಳ ನಿರ್ಮಾಣ ಮತ್ತು ನಿರ್ವಹಣೆಯ ಕಾರ್ಯವನ್ನು ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರ ನೋಡಿಕೊಳ್ಳುತ್ತದೆ. ಪ್ರಶ್ನೆ 12, ಕರ್ನಾಟಕದಲ್ಲಿರುವ ರಾಷ್ಟ್ರೀಯ ಹೆದ್ದಾರಿಯ ಉದ್ದ 4,491 ಕಿಲೋಮೀಟರ್. ಪ್ರಶ್ನೆ 13, ರಾಷ್ಟ್ರೀಯ ಹೆದ್ದಾರಿಗಳನ್ನು ಹೊಂದಿದ ಜಿಲ್ಲೆಗಳು ರಾಯಚೂರು ಮತ್ತು ಕೊಡಗು. ಹೊಂದದ ಜಿಲ್ಲೆಗಳು ರಾಯಚೂರು ಮತ್ತು ಕೊಡಗು. ಪ್ರಶ್ನೆ 14, ಪ್ರಸ್ತುತ ಕರ್ನಾಟಕದಲ್ಲಿರುವ ರಾಜ್ಯ ಹೆದ್ದಾರಿಯ ಉದ್ದ 20,905 ಕಿಲೋಮೀಟರ್. ಪ್ರಶ್ನೆ 15, ರಾಜ್ಯದಲ್ಲಿ ಅತಿ ಹೆಚ್ಚು ರಾಜ್ಯ ಹೆದ್ದಾರಿಯನ್ನು ಹೊಂದಿದ ಜಿಲ್ಲೆ ಬೆಳಗಾವಿಯ ಜಿಲ್ಲೆ. ಪ್ರಶ್ನೆ 16, ರಾಜ್ಯದಲ್ಲಿ ಅತಿ ಕಡಿಮೆ ರಾಜ್ಯ ಹೆದ್ದಾರಿಯನ್ನು ಹೊಂದಿದ ಜಿಲ್ಲೆ ಬೆಂಗಳೂರು. ಪ್ರಶ್ನೆ 17, ರಾಜ್ಯದಲ್ಲಿರುವ ಜಿಲ್ಲಾ ರಸ್ತೆಗಳ ಉದ್ದ 47,836 ಕಿಲೋಮೀಟರ್.
ಪ್ರಶ್ನೆ 18, ಜಿಲ್ಲಾ ರಸ್ತೆಗಳ ನಿರ್ಮಾಣ ಮತ್ತು ಕಾರ್ಯನಿರ್ವಹಣೆಯನ್ನು ಜಿಲ್ಲಾ ಪಂಚಾಯತ್ ಮಾಡುತ್ತದೆ. ಪ್ರಶ್ನೆ 19, ರಾಜ್ಯದಲ್ಲಿ ಅತಿ ಹೆಚ್ಚು ಜಿಲ್ಲಾ ರಸ್ತೆಯನ್ನು ಹೊಂದಿದ ಜಿಲ್ಲೆ ತುಮಕೂರು ಜಿಲ್ಲೆ. ಪ್ರಶ್ನೆ 20, ರಾಜ್ಯದಲ್ಲಿ ಅತಿ ಕಡಿಮೆ ಜಿಲ್ಲಾ ರಸ್ತೆಯನ್ನು ಹೊಂದಿದ ಜಿಲ್ಲೆ ಎಂದರೆ ರಾಯಚೂರು ಜಿಲ್ಲೆ. ಪ್ರಶ್ನೆ 21, ರಾಜ್ಯದಲ್ಲಿರುವ ಒಟ್ಟು ಗ್ರಾಮೀಣ ರಸ್ತೆಗಳ ಉದ್ದ 1,47,212 ಕಿಲೋಮೀಟರ್. ಪ್ರಶ್ನೆ 22, ಕರ್ನಾಟಕದಲ್ಲಿ ಮೊದಲು ರೈಲು ಸಂಚಾರ ಆರಂಭವಾದದ್ದು ಕ್ರಿಸ್ತಶಕ 1864, ಅದು ಬೆಂಗಳೂರು ಮತ್ತು ಮದ್ರಾಸ್ಗಳ ನಡುವೆ. ಪ್ರಶ್ನೆ 23, ನೈಋತ್ಯ ರೈಲ್ವೆ ವಲಯದ ಕೇಂದ್ರ ಕಚೇರಿ ಹುಬ್ಬಳ್ಳಿ. ಪ್ರಶ್ನೆ 24, ಪ್ರಸ್ತುತ ಕರ್ನಾಟಕದಲ್ಲಿರುವ ರೈಲು ಮಾರ್ಗಗಳ ಉದ್ದ 3244 ಕಿಲೋಮೀಟರ್. ಪ್ರಶ್ನೆ 25, ಬೆಂಗಳೂರು ಅತಿ ಕಡಿಮೆ ಉದ್ದದ ರಾಜ್ಯ ಹೆದ್ದಾರಿಯನ್ನು ಹೊಂದಿದೆ, ಯಾಕೆಂದರೆ ಇಲ್ಲಿ ನಗರ ರಸ್ತೆಗಳು ಹೆಚ್ಚಾಗಿರುವುದರಿಂದ. ಪ್ರಶ್ನೆ 26, ರಾಜ್ಯದಲ್ಲಿ ರೈಲು ಮಾರ್ಗವನ್ನು ಹೊಂದಿರದ ಜಿಲ್ಲೆ ಎಂದರೆ ಕೊಡಗು. ಪ್ರಶ್ನೆ 27, ಕೊಂಕಣ ರೈಲ್ವೆಯ ಈ ನಗರಗಳ ನಡುವೆ ಸಂಪರ್ಕ ಕಲ್ಪಿಸುತ್ತದೆ, ಅದು ಮಂಗಳೂರು ಮುಂಬೈ, ಅದರ ಉದ್ದ 273 ಕಿಲೋಮೀಟರ್. ಪ್ರಶ್ನೆ 28, ಕೊಂಕಣ ರೈಲ್ವೆಯು ಅತಿ ಹೆಚ್ಚು ಪ್ರಾಮುಖ್ಯತೆಯನ್ನು ಪಡೆದುಕೊಂಡಿದೆ, ಯಾಕೆಂದರೆ ಪ್ರಯಾಣದ ಅವಧಿಯನ್ನು ಕಡಿತಗೊಳಿಸುತ್ತದೆ, 41 ಗಂಟೆಗಳಿಂದ 18 ಗಂಟೆಗಳಿಗೆ ಕಡಿತ. ಪ್ರಶ್ನೆ 29, ಕರ್ನಾಟಕದ ಮೊದಲ ಮೆಟ್ರೋ ರೈಲು ಆರಂಭವಾದದ್ದು ಬೆಂಗಳೂರು ನಗರದ ಬೈಯಪ್ಪನಹಳ್ಳಿಯಿಂದ MG ರಸ್ತೆಯವರೆಗೆ ಅಕ್ಟೋಬರ್ 20, 2011ರಲ್ಲಿ. ಪ್ರಶ್ನೆ 30, ಕರ್ನಾಟಕದಲ್ಲಿ ಮೊದಲ ವಿಮಾನವನ್ನು 1964ರಲ್ಲಿ ಬೆಂಗಳೂರು ಮತ್ತು ಹೈದರಾಬಾದ್ ನಡುವೆ ಡೆಕ್ಕನ್ ಏರ್ವೇಸ್ ಎಂಬ ಕಂಪನಿಯು ಆರಂಭಿಸಿತು. ಪ್ರಶ್ನೆ 31, ಭಾರತೀಯ ವಿಮಾನಯಾನ ಸಂಚಾರವು ರಾಷ್ಟ್ರೀಕರಣಗೊಂಡದ್ದು ಕ್ರಿಸ್ತಶಕ 1953ರಲ್ಲಿ. ಪ್ರಶ್ನೆ 32, ಬೆಂಗಳೂರು ವಿಮಾನ ನಿಲ್ದಾಣವನ್ನು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣವನ್ನಾಗಿ ಘೋಷಣೆ ಮಾಡಿದ್ದು 1996ರಲ್ಲಿ. ಪ್ರಶ್ನೆ 33, ಬೆಂಗಳೂರಿನ ದೇವನಹಳ್ಳಿ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ನಿರ್ಮಾಣಗೊಂಡದ್ದು 24/5/2008ರಲ್ಲಿ. ಪ್ರಶ್ನೆ 34, ಬೆಂಗಳೂರಿನ ಈ ವಿಮಾನ ನಿಲ್ದಾಣವನ್ನು ಪೈಲಟ್ಗಳ ತರಬೇತಿಗೆ ಬಳಸಲಾಗುತ್ತದೆ, ಅದು HAL ವಿಮಾನ ನಿಲ್ದಾಣ. ಪ್ರಶ್ನೆ 35, ಭಾರತದ ಮೊದಲ ಹಸಿರು ಕ್ಷೇತ್ರದ ವಿಮಾನ ನಿಲ್ದಾಣವೆಂದು ಬೆಂಗಳೂರಿನ ದೇವನಹಳ್ಳಿ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣವು ಖ್ಯಾತಿ ಪಡೆದಿದೆ. ಪ್ರಶ್ನೆ 36, ಬಂದರು ಅಭಿವೃದ್ಧಿ ಇಲಾಖೆಯ ಸ್ಥಾಪನೆಗೊಂಡದ್ದು ಕ್ರಿಸ್ತಶಕ 1957ರಲ್ಲಿ. ಪ್ರಶ್ನೆ 37, ಭಾರತದ 9ನೇ ಪ್ರಮುಖ ಬಂದರು ಎಂದು ಘೋಷಣೆಯಾದ ಕರ್ನಾಟಕದ ಬಂದರು ಅದು ನವಮಂಗಳೂರು ಬಂದರು ಕ್ರಿಸ್ತಶಕ 1974ರಲ್ಲಿ. ಪ್ರಶ್ನೆ 38, ಕರ್ನಾಟಕದ ಈ ಬಂದರು ಅತಿ ಸುಂದರವಾದ ಬಂದರು ಎಂಬ ಖ್ಯಾತಿ ಪಡೆದಿದೆ, ಅದು ಕಾರವಾರ ಬಂದರು. ಅಧ್ಯಾಯ 8, ಕರ್ನಾಟಕದ ಕೈಗಾರಿಕೆಗಳು.
ಪ್ರಶ್ನೆ 1, ಕರ್ನಾಟಕದಲ್ಲಿ ಕೈಗಾರಿಕೆಗಳ ಬೆಳವಣಿಗೆಗೆ ಅಪಾರವಾದ ಕೊಡುಗೆ ನೀಡಿದವರು ಸರ್ ಎಂ ವಿಶ್ವೇಶ್ವರಯ್ಯನವರು. ಪ್ರಶ್ನೆ 2, ಭದ್ರಾವತಿಯ Mysuru iron and steel industries limited ಉಸ್ತುವಾರಿಯನ್ನು ಭಾರತೀಯ ಉಕ್ಕು ಪ್ರಾಧಿಕಾರಕ್ಕೆ ವಹಿಸಿದ ವರ್ಷ ಕ್ರಿಸ್ತಶಕ 1989ರಲ್ಲಿ. ಪ್ರಶ್ನೆ 3, ಭದ್ರಾವತಿಯ Mysuru iron and steel industries limited ಸ್ಥಾಪನೆಯಾದದ್ದು ಕ್ರಿಸ್ತಶಕ 1923ರಲ್ಲಿ. ಪ್ರಶ್ನೆ 4, ವಿಶ್ವೇಶ್ವರಯ್ಯ ಕಬ್ಬಿನ ಮತ್ತು ಉಕ್ಕಿನ ಕೈಗಾರಿಕೆಗೆ ಈ ಗಣಿಯಿಂದ ಕಬ್ಬಿಣದ ಅದಿರು ರವಾನೆಯಾಗುತ್ತದೆ, ಅದು ಕೆಮ್ಮನಗುಂಡಿ. ಪ್ರಶ್ನೆ 5, ಜಿಂದಾಲ್ ವಿಜಯನಗರ ಉಕ್ಕು ಲಿಮಿಟೆಡ್ ಸ್ಥಾಪನೆಯಾದ ಸ್ಥಳ ತೋರನ್ಗಲ್. ಪ್ರಶ್ನೆ 6, ಜಿಂದಾಲ್ ವಿಜಯನಗರ ಉಕ್ಕು ಲಿಮಿಟೆಡ್ ಸ್ಥಾಪನೆಯಾದ ವರ್ಷ ಕ್ರಿಸ್ತಶಕ 2001. ಪ್ರಶ್ನೆ 7, ಕರ್ನಾಟಕದ ಅತಿ ಮುಖ್ಯ ಹತ್ತಿ ಬಟ್ಟೆ ಕೈಗಾರಿಕಾ ಕೇಂದ್ರ ಎಂದರೆ ದಾವಣಗೆರೆ. ಪ್ರಶ್ನೆ 8, ಕರ್ನಾಟಕದ ಎಷ್ಟು ಜಿಲ್ಲೆಗಳಲ್ಲಿ ಬಟ್ಟೆಯ ಸಿದ್ಧ ಉಡುಪಿನ ಪಾರ್ಕ್ಗಳನ್ನು ಸ್ಥಾಪಿಸಲಾಗಿದೆ? ಅದು 11 ಜಿಲ್ಲೆಗಳಲ್ಲಿ. ಪ್ರಶ್ನೆ 9, ಕರ್ನಾಟಕದ ಮೊಟ್ಟ ಮೊದಲ ಆಧುನಿಕ ಸಕ್ಕರೆ ಕೈಗಾರಿಕೆ ಅದು ಮೈಸೂರು ಸಕ್ಕರೆ ಕಾರ್ಖಾನೆ, ಮಂಡ್ಯ. ಪ್ರಶ್ನೆ 10, ಸ್ವತಂತ್ರ ಪೂರ್ವದ ಮೊಟ್ಟ ಮೊದಲ ಆಧುನಿಕ ಮಂಡ್ಯದ ಮೈಸೂರು ಸಕ್ಕರೆ ಕಾರ್ಖಾನೆ ಸ್ಥಾಪನೆಯಾದ ವರ್ಷ ಕ್ರಿಸ್ತಶಕ 1933ರಲ್ಲಿ. ಪ್ರಶ್ನೆ 11, ರಾಜ್ಯದಲ್ಲಿ ಅತಿ ಹೆಚ್ಚು ಸಕ್ಕರೆ ಉತ್ಪಾದಿಸುವ ಜಿಲ್ಲೆಗಳು ಬೆಳಗಾವಿ ಮತ್ತು ಬಾಗಲಕೋಟೆ. ಪ್ರಶ್ನೆ 12, ಕಾಕಂಬಿಯಿಂದ ಮದ್ಯಸಾರವನ್ನು ಉತ್ಪಾದಿಸಲಾಗುವುದು. ಪ್ರಶ್ನೆ 13, ದಾಂಡೇಲಿಯಲ್ಲಿರುವ ಖಾಸಗಿ ವಲಯದಲ್ಲಿರುವ ಕಾಗದ ಕಾರ್ಖಾನೆ ವೆಸ್ಟ್ ಕೋಸ್ಟ್ ಪೇಪರ್ ಮಿಲ್. ಪ್ರಶ್ನೆ 14, ಕರ್ನಾಟಕದ ಮೊದಲ ಸಿಮೆಂಟ್ ಕಾರ್ಖಾನೆ ಭದ್ರಾವತಿಯ ಸಿಮೆಂಟ್ ಕಾರ್ಖಾನೆ. ಪ್ರಶ್ನೆ 15, ಕರ್ನಾಟಕದ ಮೊದಲ ಸಿಮೆಂಟ್ ಕಾರ್ಖಾನೆಯಾದ ಭದ್ರಾವತಿಯ ಸಿಮೆಂಟ್ ಕಾರ್ಖಾನೆ ಸ್ಥಾಪನೆಯಾದ ವರ್ಷ ಕ್ರಿಸ್ತಶಕ 1939ರಲ್ಲಿ. ಪ್ರಶ್ನೆ 16, ಸಿಲಿಕಾನ್ ಸಿಟಿ ಎಂದೇ ಪ್ರಸಿದ್ಧಿ ಪಡೆದ ಕರ್ನಾಟಕದ ನಗರ ಬೆಂಗಳೂರು ನಗರ. ಸ್ನೇಹಿತರೆ, ಇನ್ನೂ 2 ಅಧ್ಯಾಯಗಳು ಬಾಕಿವೆ. ಆ 2 ಅಧ್ಯಾಯಗಳನ್ನು ಮುಂದಿನ ವಿಡಿಯೋದಲ್ಲಿ ವೀಕ್ಷಿಸಿ. Thank you ಸ್ನೇಹಿತರೆ.